ಪೋಟರಾ ನಾಲ್ಕು ಕಿಲೋಮೀಟ್ರು ಇಸ್ಕಿ. ಇದು ಪೇಮೆಂಟ್ ಮೇಡಮ್?
ಈ ತರ ಮಾಡಿ ಬಿಟ್ಟಿದ್ದಾರೆ. ಇದ್ರಲ್ಲಿ ನಂದು ಪೇ ಮಾಡೋದೆಲ್ಲ ಇದೆ.
ಓಕೆ,
ಇಲ್ಲಿ ಒಂದು ಚಾರ್ಜರ್ ಇತ್ತಲ್ಲ.
ಗೊತ್ತಿಲ್ಲ ಮೇಡಮ್, ಅಷ್ಟೇ ಕೊಟ್ಟಿದ್ದವರು. ಹೇಗಿದೆ?
ಇವತ್ತು ಕಡಿಮೆ ಯಾಕೋ.
ನಾನು ಬೆಲೆ ಬಂದು ನಿಮಗೆ ಅರ್ನಿಂಗ್ಸ್ ತೋರಿಸ್ತಾ ಇದ್ದೀನಿ, ಎರಡರಲ್ಲಿ ಎಷ್ಟಪ್ಪ ಆಯಿತು ಅಂತ.
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to Namma Anveshane ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಇವತ್ತು ಆಲ್ರೆಡಿ ನೀವು ಟೈಟ್ಲ್ ತಮಿಳು ನೋಡಿರ್ತೀರ, ಇವತ್ತು ರ್ಯಾಪಿಡೋ ಮತ್ತು ಪೋರ್ಟರ್ ಮಾಡ್ತಾ ಇದ್ದೀನಿ ಮಿಕ್ಸ್ ಮಾಡಿ. ಲೈಕ್ ಟೈಮ್ ಬಂದ್ಬಿಟ್ಟು ಈಗ ಒಂಬತ್ತು ಗಂಟೆ, ಕರೆಕ್ಟಾಗಿ ಒಂಬತ್ತು ಗಂಟೆಗೆ ಆನ್ ಮಾಡಿದೆ. ರ್ಯಾಪಿಡೋದಲ್ಲಿ ಆರ್ಡ್ರುಗಳು ಬರ್ತಾ ಇದ್ದಾವೆ, ಬ್ಯಾಕ್ ಟು ಬ್ಯಾಕ್ ಬರ್ತಾ ಇದ್ದಾವೆ. ಸೊ ಬಟ್ ಆದರೆ ನಾನು ಆಲ್ರೆಡಿ ಪೋರ್ಟರಲ್ಲೇ ಒಂದು ಆಡುಗುಡಿ ಸೈಡ್ ಎತ್ಕೊಂಡಿದ್ದೀನಿ, ನೂರ ಎಂಬತ್ತು ರೂಪಾಯಿ ಕೊಟ್ಟಿದ್ದಾನೆ. ಅದು ಕಮಿಷನ್ ಹೋಗಿ ಎಷ್ಟು ಕೊಡ್ತಾರೆ ನೋಡಬೇಕು. ಸೊ ಬನ್ನಿ ಪಿಕಪ್ ಮಾಡ್ಕೊಳಕ್ಕೆ ಹೋಗೋಣ.
भैया दोनों सेपरेट ही रखना। हाँ, फूड आइटम है, हैंडल विथ केयर।
ಹಾಂ ठीक है,
डिलीवरी होने के बाद में मुझे कॉल करना। गूगल पे है, फ़ोन पे है, सेम नंबर।
दो ही सेम नंबर में कॉल कर। हाँ, ಶಂಕರ್ ರೆಡ್ಡಿ.
क्या नाम आएगा? शंकर रेड्डी।
ಹಾಂ ठीक.
थोड़ा जल्दी पहुँचे।
ಮುಂದೆ ನೋಡಿ, ಇದು ಗುರು ನಿಜವಾದ ಜೀವನ ಅಂದರೆ. ಕಾರೇ ಇರಬೇಕಂತೇನಿಲ್ಲ, ದೊಡ್ಡ ದೊಡ್ಡ ಗಾಡಿ ಅಂತ ಇರಬೇಕಂತೇನಿಲ್ಲ, ಗಂಡ ಹೆಂಡತಿ ಅಂದಮೇಲೆ ಅನ್ಯೂನ್ಯತೆ ಇದ್ದರೆ ಸಾಕು. ಅವ್ರು ಹ್ಯಾಂಡಿಕ್ಯಾಪ್ಟ್ ಆಗಿದ್ರು ಅವ್ರ ಹತ್ರ ಆ ಥರ ಗಾಡಿ ಇದ್ರು ಅದರಲ್ಲೇ ಕೂತ್ಕೊಂಡು ಆರಾಮಾಗಿ ಹೋಗ್ತಾರಲ್ಲ, ಅದು ಲೈಫ್ ಅಂದರೆ. ಸಾಕಂತ ಖುಷಿ ಗುರು. ಪೋಟರ್ ಪೋಟರ್ ಹಾಂ,
F seven ये first building five.
Fifth flora? ठीक. One eighty seven.
One eight seven. अच्छा।
Thank you ma'am. ಸ್ನೇಹಿತರೆ, ಸೊ ಫಸ್ಟ್ನೇ ಆರ್ಡ್ರು ಡ್ರಾಪ್ ಆಯಿತು. ಸೊ ಎಷ್ಟಪ್ಪ ಕೊಟ್ಟವನಂದರೆ ನೂರ ನಲ್ವತ್ತೊಂಬತ್ತು ರೂಪಾಯಿ ನಾನು ಕೊಟ್ಟಿದ್ದೇನೆ, ಒಂದು ರೂಪಾಯಿ ಕಮ್ಮಿ. ನೂರ ಹದಿಮೂರು ರೂಪಾಯಿ ಜಯನಗರ್ ಬೀಳ್ತಾಯಿದೆ. ಪಿಕಪ್ ಇಲ್ಲಿ ಕೋರಮಂಗಲ ಏಯ್ತ್ ಬ್ಲಾಕು. ಪಿಕಪ್ ಎಷ್ಟು ಹೇಳ್ತಿರ್ತಾರಂತ ಅದೇ ಭಯ. ಸೊ ಎತ್ಕೊಳ್ಳೋದ ಬೇಡ, ಸರಿ ಎತ್ಕೊಳ್ಳೋಣ, ಆಗಿದ್ದಾಗಲಿ. ಸೊ ಎರಡನೇ ಆರ್ಡ್ರ್ ಎತ್ಕೊಂಡಿದ್ದೀನಿ. ಸೊ ಬನ್ನಿ ಪಿಕಪ್ ಹತ್ರಕ್ಕೆ ಹೋಗೋಣ, ಎಷ್ಟು ಕಿಲೋಮೀಟ್ರ್ ಇದೆ ಅಂತ ನೋಡೋಣ. ಸ್ನೇಹಿತರೆ, ಆರ್ಡ್ರ್ ಎತ್ಕೊಂಡಿದ್ದಲ್ಲ, ಆರ್ಡ್ರ್ ಕ್ಯಾನ್ಸಲ್ ಆಗಿದೆ. ಸೊ ಇನ್ನೊಂದು ಆರ್ಡ್ರ್ ಬರ್ತಿದೆ ಕೋಲ್ಮಾ ಕೋರ್ಮಂಗ್ಲಿಂದ ದೊಮ್ಳೂರು. ಸೊ ಎತ್ಕೊತೀನಿ ಆರ್ಡ್ರ್ ಅಷ್ಟೆ. ಶಾಂತಕುಮಾರ್, ಸರಿ ಸರ್, ತೊಗೊಂಡಿದ್ದೀನಿ. ಪೇಮೆಂಟ್ ನೀವೇ ಮಾಡ್ತೀರಲ್ಲ? Okay sir.
ಈ ಬೆಳಗ್ಗೆ ಹೊತ್ತು ಸಂಜೆ ಹೊತ್ತು ಈ ಎಚ್ ಎಸ್ ಆರ್ ಲೇಔಟು, ಆಡುಗೋಡಿ, ಕೋರಮಂಗಲ ಏನಕ್ಕಪ್ಪ ಬಂತೀವಿ ಅಂತ ಅನ್ಸ್ಬಿಡ್ತದೆ. ಯಾವ ಸಿಗ್ನಲಲ್ಲಿ ನೋಡಿದ್ರು ಮಿನಿಮಮ್ ಎರಡು ನಿಮಿಷ ನಿಂತ್ಕೊಬೇಕು, ಯಾವ ಸಿಗ್ನಲಲ್ಲಿ ನೋಡಿದ್ರು ಮಿನಿಮಮ್ ನಿಂತ್ಕೊಬೇಕು. ಯಪ್ಪ ನೋಡಿ ಏನು ಜಾಮ್ ಆಗಿದೆ. ಇವತ್ತಿನ್ನೂ ಎರಡನೇ ಆರ್ಡ್ರು, ಹತ್ತುವರೆ ಆಯಿತು ಟೈಮು, ಇನ್ನು ಎರಡನೇ ಆರ್ಡ್ರು ಡ್ರಾಪ್ ಆಗಲಿಲ್ಲ. ಎಲ್ಲೋದ್ರಿ ಇವ್ರ ಈ ಕಡೆ ಹೋದ್ರಾ? ಶಬಾಷ್. ಯಾಕೆ ರೌಂಡ್ ಹೊಡಿತಿದ್ದೀರಾ? ತಗೊಳ್ಳಿ, ಪೈಂಟರ್ ಅವ್ರಿಗೆ ಕೊಟ್ಬಿಡಿ.
हाँ, प्रिंटर वाले का है।
ಪೈಂಟರ್ ಪೈಂಟರ್ ಹಾಂ ಟೀಕೆನಾ ಸರ್? ಕೊಟ್ಟಿದ್ದೀನಿ ಸರ್. ಒಂದು ನಿಮಿಷ ರುಕೋ ರುಕೋ ರುಕೋ, ಬಾತ್ ಕರೋ. ಐಸಾ ಭಿ ಬಾತ್ ಕರೋ ಬಾ.
Hello sir.
हाँ भाई, अभी पेंटर पेंटर है क्या?
हाँ,
अभी धनंजय सर लेके गए उसको।
पेंटर चल गया, दूसरे साइड पर गया है।
ठीक है, वो आए तो ये वाला दे दो, आपके पास रख दो।
ठीक है, ठीक है सर।
ಹಲೋ
हाँ ಸರಿ ಸರ್.
ಸರ್, ಇದೇ ನಂಬರ್.
ನೋಡಿ ಬಿಲ್
ಹಾಂ ಒಂದು ನಿಮಿಷ
ಟೂ ಒನ್ ಟ್ವೆಂಟಿ ಒನ್ ಎಷ್ಟು ತೋರಿಸ್ತಾ ಇದೆ.
ಒಂದು ನಿಮಿಷ ಸರ್, ಒನ್ ಟ್ವೆಂಟಿ ಒನ್ನು.
ಸರಿ ಆಯ್ತು. ಏನು ಹೆಸರು ಇದು ಫೋನ್ ಪೇ?
ಹಾಂ ಹಾಂ ಶಂಕರ್ ರೆಡ್ಡಿ ಅಂತ ಬರುತ್ತೆ. ಫೋನ್ಪೇ ಗೂಗಲ್ ಪೇ. ಹಾಂ ಸದ್ರೆ ಸೊ ಎರಡನೇ ಆರ್ಡ್ರ್ ಕಂಪ್ಲೀಟ್ ಆಯಿತು. ಅವ್ನು ಕಮಿಷನ್ ತೊಗೊಂಡು ನನಗೆ ನೂರು ರೂಪಾಯಿ ಕೊಡ್ಬೋದು ಅಂತ ನನ್ನ ಲೆಕ್ಕಾಚಾರ. ಅವನು ಎಷ್ಟು ಕೊಡ್ತಾನೆ ನೋಡೋಣ. ತೊಂಬತ್ತಾರು ರೂಪಾಯಿ ಕೊಟ್ಟವನೆ, ಇಪ್ಪತ್ನಾಲ್ಕು ರೂಪಾಯಿ ಕಮಿಷನ್. ಹೊಟ್ಟೆಗೆ ಅನ್ನ ತಿಂತಾನೆ ಅವನು. ಥು, ನಾಲ್ಕು ರೂಪಾಯಿ ಎಕ್ಸ್ಟ್ರಾ ಕೊಟ್ಟಿದ್ರೆ ಏನು ಸತ್ತೋಗಿಲ್ಲೋಣ. ಸರಿ ಓಕೆ, ಕಸ್ಟಮರ್ ಪೇಮೆಂಟ್ ಮಾಡ್ತಾರೆ. ಸೊ ಬನ್ನಿ ಮೂರನೇ ಆರ್ಡ್ರ್. ಸ್ನೇಹಿತರೆ, ಮೂರನೇ ಆರ್ಡ್ರ್ ಬೀಳ್ತದೆ ಎಸ್ ಬಿ ಆರ್ ಲೇಔಟ್ಗೆ ನೂರ ತೊಂಬತ್ತು ರೂಪಾಯಿ. ಏ ಬಂತು. ಇಂದಿರಾನಗರ ಹಂಡ್ರೆಡ್ ಫೀಟ್ ರೋಡು, ಮುಂದೆ ಹೋಗಿ ರೈಟ್ ಲೆಫ್ಟ್ ಎತ್ಕೊಬೇಕು ಅನಿಸುತ್ತೆ. ಕರೆಕ್ಟಾಗಿ ಹೇಳಿದ್ದೀನಿ. ಬನ್ನಿ ಓಕೆ, ಪಿಕಪ್ ಮಾಡ್ಕೋಣ. ಇವತ್ತು ಪೋರ್ಟರೇ ಆಲ್ಮೋಸ್ಟ್ ಆರ್ಡ್ರ್ ಬೀಳ್ತಿದೆ, ರ್ಯಾಪಿಡೋದಲ್ಲಿ ಬೀಳ್ತಾ ಇಲ್ಲ. ಬೀಳ್ತಿರೋವೆಲ್ಲ ಚಿಕ್ಕ ಆರ್ಡ್ರೆ. ಆಮೇಲೆ ರ್ಯಾಪಿಡೋದಲ್ಲಿ ಲಾಂಗ್ ಒಂದು ಬಿತ್ತು ಬನ್ನೇರುಘಟ್ಟಗೆ ಮುನ್ನೂರು ರೂಪಾಯಿ ಆರ್ಡ್ರು. ಎತ್ಕೊಂಡು ಹೋಗ್ಬಿಟ್ಟಿರ್ಬೇಕಿತ್ತು, ಮುನ್ನೂರ ಐವತ್ತು ರೂಪಾಯಿ ಬರ್ತಿತ್ತು. ಇಪ್ಪತ್ನಾ ಏಳು ಇಪ್ಪತ್ತೇಳು ಕಿಲೋಮೀಟ್ರಿಗೆ ಚೆನ್ನಾಗಿತ್ತು. ಬಟ್ ಆದರೆ ಅನ್ಫಾರ್ಚುನೇಟ್ಲಿ ಏನಾಯಿತು ಅಂದರೆ ನಾನು ಪೋರ್ಟರ್ ಆರ್ಡ್ರು ಬೇರೆ ಕಡೆ ಎತ್ಕೊಂಡಿದ್ರಿಂದ ಅದನ್ನು ಬಿಡಬೇಕಾಯ್ತು. ಸೊ ಬ್ಯಾಡ್ ಲಕ್ ಅಂತ ಹೇಳ್ಬೇಕಷ್ಟೇ, ಇನ್ನೇನು ಹೇಳೋಕ್ಕಾಗಲ್ಲ. ಪೋರ್ಟರಾ? ಓ ಬೈ, ಚೋಡೋ ಚೋಡೋ ಪರವಾಗಿ. ಪೇಮೆಂಟ್
नहीं होगा तो
ಸಾರಿ
पेमेंट का इशू होगा तो कॉल करना।
हाँ ठीक, तू ही करेगा पेमेंट, तू ही करेगा?
पेमेंट उधर करेगा, कुछ दिक्कत होगा तो कॉल करना।
हाँ हाँ ठीक।
So payment payment one ninety by ಥೋಡ ಜಲ್ದಿ ಅವರೇ ಕೊಡ್ರೆ, ಮಾತಾಡ್ಕೊ ನೀನು. One ninety ten rupees ನೈ, ಟೆನ್ ರುಪೀಸ್ ನೈ ಚೇಂಜ್ ಮೇರಾ ಪಾಸ್ ನೈ, ಮೇರಾ ಪಾಸ್ ನೈ ಬೈ. ನೂರ ತೊಂಬತ್ತು ರೂಪಾಯಿ ಆಗಿತ್ತು, ಇನ್ನೂರು ರೂಪಾಯಿ ಕೊಟ್ಟಿದ್ದಾನೆ. ನನ್ನ ಹತ್ರ ಚೇಂಜ್ ಇಲ್ಲ, ಇಟ್ಕೋ ಅಂತ. ಅವನೇ ಇಟ್ಕೋ ಅಂದಾಗ ನಾವು ಇಟ್ಕೊಬೇಕಷ್ಟೆ. ನೂರ ತೊಂಬತ್ತೊಂಬತ್ತು ರೂಪಾಯಿ Malleshwaram, Babu Palya, Kalyan Nagar. Back to back ಏನೋ ಆರ್ಡ್ರ್ಗಳು ಬರ್ತಾಯಿವೆ ಇವತ್ತು. ಮಂತ್ರಿ ಸ್ಕ್ವೇರ್ ಮಾಲ್ ಡ್ರಾಪು ಇರಲಿ, ಯಾವುದಾದ್ರೆ ಏನಂತ ಎತ್ಕೊಂಡ್ಲೇಬೇಕಷ್ಟೆ, ಎತ್ಕೊಂಡೆ. ಸೊ ಬನ್ನಿ ಡ್ರಾಪ್ ಹತ್ರಕ್ಕೆ ಹೋಗಿ, ಸಾರಿ ಪಿಕಪ್ ಹತ್ರಕ್ಕೆ ಹೋಗೋಣ. ಇದೇ ಇದೆಷ್ಟನೇ ಆರ್ಡ್ರು? ನಾಲ್ಕು ಕಿಲೋಮೀಟ್ರು. ಇಸ್ಕಿ ಹಿಂಗೋದ್ರೆ ಹಿಂಗೋದ್ರೆ ಮೂರುವರೆ ಕಿಲೋಮೀಟ್ರು. ಸೊ ಬನ್ನಿ ಪಿಕಪ್ ಹತ್ರಕ್ಕೆ ಹೋಗೋಣ. ಯಾವುದು ಗುರು ಇದು ಸೈಕು, ಯಾವುದು ಕೊಚ್ಚೆಯಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ರೂಟ್ ಮ್ಯಾಪು, ಗೂಗಲ್ ಮ್ಯಾಪ್ ನಂಬ್ಕೊಂಡ್ರೆ ಒಂದೊಂದು ಸರಿ ಹಿಂಗೆ ಆಗೋದು. ಅಂದರೆ ಲೈಕ್ ಗೂಗಲ್ ಮ್ಯಾಪ್ ಏನು ಮಾಡುತ್ತೆ ಅಂದರೆ, ಒಂದೊಂದು ಸರಿ ನಾವು ಶಾರ್ಟ್ ಕಟ್ಟಲ್ಲಿ ಹೋಗೋಣ ಅಂತ ಡಿಸೈಡ್ ಮಾಡ್ಕೊತೀವಲ್ಲ, ಆ ಟೈಮಲ್ಲಿ ಯಾವ್ಯಾವ ರೂಟಲ್ಲಿ ಕರ್ಕೊಂಡು ಹೋಗುತ್ತೆ ಅಂದರೆ ಅಲ್ಲಿ ನೋಡಿ ಯಪ್ಪ, ಓಲಾ ಗಾಡಿ ಅಂತೂ ಹೆವಿ ಸ್ಕಿಡ್ ಆಗುತ್ತೆ ಗುರು. ಸೊ ಸೀರಿಯಸ್ ಆಗಿ ಹುಷಾರಾಗಿ ಮಾಡಿ ಡ್ಯೂಟಿನ ಓಲಾ ಗಾಡಿಯಲ್ಲಿ ಮಾಡೋರು. ಬ್ಯಾಕ್ ಬ್ಯಾಕ್ ವೀಲ್ ಅಂತೂ ಸಿಕ್ಕಾಪಟ್ಟೆ ಸ್ಕಿಡ್ ಆಗುತ್ತೆ ಮಳೆ ಬಂದರೆ. Madam Porter okay. ಈ ಕಡೆ ಈ ಕಡೆ ಈ ಕಡೆ madam, right side right side ನಿಮಗೆ ರೈಟ್ ಸೈಡ್ ನಿಮಗೆ ರೈಟ್ ಮೇಡಮ್. ಇದು ಪೇಮೆಂಟ್ ಮೇಡಮ್.
ಈ ಥರ ಮಾಡಿ ಬಿಟ್ಟಿದ್ದಾರೆ. ಇದರಲ್ಲೇ ನಂದು ಪೇ ಮಾಡೋದೆಲ್ಲ ಇದೆ.
ಓಕೆ, ಆನ್ಲೈನ್ ಮಾಡ್ತೀರಾ ಬೆಟರ್?
ಆನ್ಲೈನ್ ಅದೇ.
ಓಕೆ,
ಇಲ್ಲಿ ಒಂದು ಚಾರ್ಜರ್ ಇತ್ತಲ್ಲ,
ಗೊತ್ತಿಲ್ಲ ಮೇಡಮ್, ಅಷ್ಟೇ ಕೊಟ್ಟಿದ್ದವರು
ಹೌದಾ?
ಅವ್ರು. ಅದರಲ್ಲೇ ಎಲ್ಲ ಪ್ಯಾಕ್ ಮಾಡಿ ಬ್ಯಾಗಲ್ಲಿ ಏನಾದರೂ ಇದೆಯಾ ನೋಡಿ, ಬ್ಯಾಗಲ್ಲಿ ಬ್ಯಾಗಲ್ಲಿ ಬ್ಯಾಗಲ್ಲಿ
ಇಲ್ವಲ್ಲ ನೋಡಿ.
ಅಷ್ಟೇ ಕೊಟ್ಟಿದ್ದವರು ನಮ್ಗೆ ಅಷ್ಟೇ ಮೇಡಮ್ ಕೊಟ್ಟಿದ್ದು. ಇಲ್ಲ ಅವ್ರಿಗೆ ಕೇಳಿ ಕಾಲ್ ಮಾಡಿ.
ಹಾಂ ಹಾಂ, ಇರ್ಲಿ, ಕಾಲ್ ಬಂತ ಟೈಮ್ ಹೌದು.
ಈ ಕಡೆ ಹಿಂದ್ಗಡೆ ಮಾಡ್ಬೇಕಂತ ಹಿಂದ್ಗಡೆ ಹೋಗಿ.
Two minutes two minutes ಆಯಿತು.
ಶಂಕರ್ ರೆಡ್ಡಿ ಎಷ್ಟು?
ಹಾಂ, ಅದೇ ಅದೇ One double nine
One double nine
Pay ಮಾಡಿ, ಅವರು ಹೇಳ್ತಾರೆ ಅವ್ರಿಗೆ.
ಆಗಿದೆ bro, ನೋಡಿ.
Okay madam, thank you thank you.
Thank you so much.
Seshadripuram Kumar ಪಾರ್ಕಿಂದ tusker town Shivajinagar ಎಂಬತ್ತೆರಡು ರೂಪಾಯಿ. ಏನು ಮಾಡೋದು? ಎತ್ಕೊಳ್ಳೋದ ಬೇಡವಾ, ಎತ್ಕೊಳ್ಳೋದ ಬೇಡವಾ? ಎತ್ಕೊಂಡು ನೋಡೋಣ, ಬೇರೆ ಯಾರು ಎತ್ಕೊಂಡಿಲ್ಲ ಅಂದರೆ ಎತ್ಕೊಬೇಕು. ಇವತ್ತು ಟಸ್ಕರ್ ಟೌನ್ ಶಿವಾಜಿನಗರ ಅಲ್ಲಿಂದ ಸಿಗ್ತಾವೆ ಆರ್ಡ್ರ್ ಏನೋ, ಟ್ರಾಫಿಕ್ ಇರ್ತದೆ ಅದೇ ಥರ ನಾವು. ಸರಿ, ಎತ್ಕೊಳ್ಳೋಣ ಹಾಗಿದ್ದಾಗಲಿ. ಪಿಕಪ್ ಎಷ್ಟು ಕಿಲೋಮೀಟ್ರ್ ಇದೆ ಈಗ? ನಾಲ್ಕೂವರೆ. ಸೊ ಬನ್ನಿ, ಓಕೆ, ಪಿಕಪ್ ಮಾಡ್ಕೊಳ್ಳೋಣ. ಹಾಂ ಮೇಡಮ್, ಒಂದು ನಿಮಿಷ, ಅವ್ರ ಹತ್ರ ಮಾತಾಡಿ ಒಂದು.
ಹಲೋ, ಅದು ಕಳ ಕಳ್ಸೋದಮ್ಮ ಟೀನಾ ಮೇಡಮ್ದು? ಹಾಂ ಸರಿ, ಹಾಂ ಸರಿ ಅಮ್ಮ, ಓಕೆ.
ಹಲೋ, ನಮ್ಮ ಪೇಮೆಂಟ್ ನಮ್ಮ ಪೇಮೆಂಟ್ ಅಲ್ಲೇ ಮಾಡ್ತಾರಾ?
ಹಾಂ.
ಎಷ್ಟಾಗಿದೆ?
ಇವತ್ತು ಕಡಿಮೆ ಯಾಕೋ.
ನಾನು ಬೆಲೆಗೆ ನಾನ್ನೂರು ರೂಪಾಯಿ ಆಗಿದೆ.
ನಂದು ಈ ಆರ್ಡ್ರ್ ಮುನ್ನೂರು ರೂಪಾಯಿ ಆಗೈತೆ.
ಲಾಂಗ್ ಆರ್ಡ್ರೇ ಕೊಡ್ತಾ ಇಲ್ಲ, ಲಾಂಗ್ ಆರ್ಡ್ರೇ ಕೊಡ್ತಾ ಇಲ್ಲ.
ಹಾಂ, ಅದೇನೇ ಕಡಿಮೆ ಆಗ್ಬಿಟ್ಟೈತೆ.
ನಿಮ್ಗೆ ಟೀ ಶರ್ಟ್ ಇರೋರ್ಗು ಪರ ಚೆನ್ನಾಗಿ ಸಿಗುತ್ತಲ್ಲ?
ಇದ್ದವ್ರಿಗೆ ಇಲ್ದೇ ಇರೋರ್ಗೆ ಇಲ್ಲ, ಆರ್ಡ್ರ್ ಅಸೈನ್ ಆಗೋದು ಎಲ್ಲರಿಗೂ ಸೇಮೇ.
ಹೌದಾ?
ಹಾಂ, ಅಂದರೆ ನಿನ್ನ ಟೆನ್ ಸೆಕೆಂಡ್ ಬೀಳುತ್ತೆ ಅಷ್ಟೇ. ಅದೊಂದು ಬಿಟ್ಟರೆ ನನಗೆ ಏಳ್ನೂರು ಎಂಟುನೂರು ರೂಪಾಯಿ ಆರ್ಡರ್ ಬೀಳುತ್ತೆ.
ಹಾಂ. ಸೊ ಇವತ್ತು ಆರ್ಡ್ರು ನಮಗೂ ಅಷ್ಟಕ್ಕಷ್ಟೇ, ಬೆಳಗ್ಗೆಯಿಂದ ನಾನ್ನೂರು ಸರಿಯಾಗಿ ಆಗಲಿಲ್ಲ. ಇನ್ನೊಂದು ಆರ್ಡ್ರ್ ಬರ್ತಾಯಿದೆ, ನೂರ ತೊಂಬತ್ತೆರಡು ರೂಪಾಯಿ. Hour A nine zero four four
A nine zero delivery है porter.
ಹಾಂ, Porter
बोलिए आपका phone number.
nine zero three six zero two six three six five
Nine zero three six zero two six three six.
five. ಸ್ನೇಹಿತರೆ, ಸೊ ಈಗ ರ್ಯಾಪಿಡೋದಲ್ಲಿ ಒಂದು ಆರ್ಡರ್ ಎತ್ಕೊಂಡಿದ್ದೀನಿ. ಏನಕ್ಕಪ್ಪ ಅಂದರೆ ಲೈಕ್ ರ್ಯಾಪ್ ಪೋರ್ಟರಲ್ಲಿ ಯಾವುದು ಬಂದಿಲ್ಲ. ಮತ್ತು ಇನ್ನೊಂದು ಈಗ ಗಾಡಿಯಲ್ಲಿ ಮೂವತ್ತ ಮೂರು ಪರ್ಸೆಂಟ್ ಚಾರ್ಜ್ ಇರೋದ್ರಿಂದ ನೆಕ್ಸ್ಟ್ ಆರ್ಡ್ರು ನಾನು ಬಿ ಎಲ್ ಕಡೆ ಚಾರ್ಜ್ ಹಾಕ್ಕೋಬೇಕು. ಅಂದರೆ ಲೈಕ್ ಈ ಕಡೆನೂ ಎಲ್ಲಾದರೂ ಹಾಕ್ಕೊಬೋದು, ಈ ಕಡೆ ಸ್ಲಾಟ್ಸ್ ಇದ್ದರೆ. ಈಗ ಎಕ್ಸಾಕ್ಟಾಗಿ ನಾನು ಎಚ್ ಬಿ ಎಲ್ ಲೇಔಟ್ ಕಡೆ ಇದ್ದೀನಿ. ಅಂದರೆ ಲೈಕ್ ಈ ಕಡೆ ಎನ್ನೂರು ಕಡೆ. ಬಟ್ ಆದರೆ ಇಲ್ಲೆಲ್ಲೂ ಸಿಗಲ್ಲ. ಇಲ್ಲಿ ಎಚ್ ಬಿ ಲೇಔಟ್ ಹತ್ರ ಫುಲ್ಲು ರಶ್ ಇರ್ತದೆ. ಸೊ ಅಲ್ಲಿಗೋಸ್ಕರ ನಾನು ಬಿ ಎಲ್ ಕಡೆನೇ ಹೋಗೋದ್ರಿಂದ ಹೆಬ್ಬಾಲಾಗೆ ಒಂದು ಆರ್ಡ್ರ್ ಬಿತ್ತು, ಎಪ್ಪತ್ನಾಲ್ಕು ರೂಪಾಯಿ ಕೊಟ್ಟರು. ಸೊ ಆನ್ the way ಖಾಲಿ ಹೋಗೋ ಬದಲು ಒಂದು ರೈಡ್ ಹಾಕ್ಕೊಂಡು ಹೋಗ್ಬಿಡೋಣ ಅಂತ ರ್ಯಾಪಿಡೋನಲ್ಲಿ ಎತ್ಕೊಂಡೆ. ಸೊ ಇನ್ನು ಕಸ್ಟಮರ್ ಲೊಕೇಶನ್ ಹತ್ರ ಆನ್ the way ಇದ್ದೀನಿ, ನೋಡೋಣ ಬನ್ನಿ. ಹಾಂ ಹಾಂ ಓ ಟಿ ಪಿ ಕೂತ್ಕೊಳ್ಳಿ. ಹ್ಞೂ ಅದು ಅಪ್ರೂವಲ್ ಕೊಡಿ. ಬ್ಯಾಕ್ ಹೋಗಿ ಬ್ಯಾಕ್ ಹೋಗಿ ಮತ್ತೆ ಓಪನ್ ಮಾಡಿ ಆ್ಯಪ್ನ. ಎಂಡ್ ಟ್ರಿಪ್ಪು ಲಾಸ್ಟ್ ಆಪ್ಷನ್ ಇದೆ ನೋಡಿ, I want to drop here. ಅದರ ಲೊಕೇಶನ್ ರಾಂಗ್ ಐತಲ್ಲ, ಅದಕ್ಕೆ. ಆನ್ಲೈನ್ ಪೇ ಮಾಡಿದ್ರಾ? ಪೇ ಆಯಿತಾ
Three hours later.
ಸ್ನೇಹಿತರೆ? ಸೊ ಚಾರ್ಜ್ ಆಯಿತು. ಚಾರ್ಜ್ ಮುಗಿಸ್ಕೊಂಡು ಈಗ ಡ್ಯೂಟಿ ಆನ್ ಮಾಡಿದೆ. ಸೊ ನಾನ್ನೂರ ಎಂಬತ್ತಾರು ರೂಪಾಯಿ ಒಂದು ರೈಡ್ ಬಿದ್ದಿದೆ. ಎಲ್ಲಿಂದಪ್ಪ ಅಂದರೆ ಫೋರ್ ಸೀಸನ್ ಬಿಲ್ಡಿಂಗು, ಇವಾಗ ಬಳ್ಳಾರಿ ರೋಡು ಇದೆಯಲ್ಲ, ಸೊ ಅಲ್ಲಿಂದ ಬೊಮ್ಮಸಂದ್ರ, ದೊಮ್ಮಸಂದ್ರ ಅಂತ ಯಾವುದೋ ದೊಮ್ಮಸಂದ್ರ. ಸೊ ನಾನ್ನೂರ ಎಂಬತ್ತಾರು ರೂಪಾಯಿ ಕೊಟ್ಟಿದ್ದೇನೆ. ಸೊ ಬನ್ನಿ ಪಿಕಪ್ ಮಾಡ್ಕೊಂಡು ಹೋಗೋಣ. ಇವತ್ತಿನ ನನ್ನ ಪ್ರಕಾರ ಇವತ್ತಿನ ಲಾಂಗ್ ಆರ್ಡ್ರ್ ಇದೆ ಇವತ್ತಿಂದು. ಸೊ ಬನ್ನಿ ಹೋಗೋಣ ಪಿಕಪ್ ಹತ್ರಕ್ಕೆ. ಕೌನ್ ಸಾ ये वाला
ये वाला दो पीस है,
ठीक। पेमेंट पेमेंट
हैं पेमेंट जो किया था ना वही करेगा, वो करेगा, हाँ वही करेगा, नहीं तो उधर मैडम मैडम नहीं करेगा, वही करेगा, ठीक है।
वही करेगा। ठीक ठीक
इधर का मैं नंबर दे देता हूँ आपको,
ठीक है ठीक। मैं अभी कल कर दिया ना, यही नंबर है।
ये नंबर तो इधर का है, ठीक है।
हाँ ठीक है, हाँ
उधर एक हमारा आदमी है, मैं नंबर देता हूँ आपको,
ठीक है, मेरा नंबर उसको दे दो। हाँ
उसको दे दूँ आपको दूँ,
उसको भी दे दो, मेरे को नहीं, उसको भी दे दो। वो मैं मैं उधर जाए तो कॉल कर
नहीं तो मैं आप ले लो ये नंबर पे एक नाइन सेवन
जल्दी। रुको रुको रुको, हाँ बोलो। Nine seven.
eight three.
ಸ್ನೇಹಿತರ, ಆರ್ಡ್ರನ್ನ ಪಿಕಪ್ ಮಾಡಿದ್ದೀನಿ. ಇಲ್ಲೊಂದು ಮೂವತ್ತೊಂದು ಕಿಲೋಮೀಟ್ರ್ ಇದೆ ಎಕ್ಸಾಕ್ಟಾಗಿ. One hour twenty four minutes ತೋರಿಸ್ತಾ ಇದೆ. ಐದು ನಲ್ವತ್ತೈದಕ್ಕೆ ಅಲ್ಲಿ ಇರ್ತೀನಿ ಅಂತ. ಸೊ ಅಷ್ಟರೊಳಗಡೆ ಹೋಗ್ಬಿಡೋಣ ಬನ್ನಿ. ಅಲ್ಲೋದ್ಮೇಲೆ ನಿಮಗೆ ತೋರಿಸ್ತೀನಿ. ಸೊ ಲಾಂಗ್ ಆರ್ಡ್ರ್ ಅಲ್ವಾ, ನಾನ್ನೂರು ಚಿಲ್ಲರೆ ಅಂತ ಅಂದಿದ್ರು, ಅವ್ನ ಕಮಿಷನ್ ಹೋಗಿ ನನಗೆ ಎಷ್ಟು ಕೊಟ್ಟ ಅಂತ ಸೊ ತೋರಿಸ್ತೀನಿ ಬನ್ನಿ.
ಸ್ನೇಹಿತರೆ, ಸೊ ಫೈನಲಾಗಿ ಡ್ರಾಪ್ ಆಯ್ತು ಇದು. ಸೊ ಇದಕ್ಕೆ ಫೋರ್ ಏಯ್ಟಿ ಸಿಕ್ಸ್ ರುಪೀಸ್ ನನಗೆ ಎಷ್ಟು ಕೊಟ್ಟು ಅಂತ ನಿಮಗೆ ತೋರಿಸ್ತೀನಿ ನೋಡಿ. ಫೋರ್ ಏಯ್ಟಿ ಸಿಕ್ಸ್ಗೆ ನನಗೆ ತ್ರೀ ಡಬಲ್ ಏಯ್ಟ್ ಕೊಟ್ಟಿದ್ದಾನೆ. ಅವ್ನು ಕಮಿಷನ್ ಎಷ್ಟು ತೊಗೊಂಡವನೆ? ತೊಂಬತ್ತೇಳು ರೂಪಾಯಿ ಕಮಿಷನ್ ತೊಗೊಂಡಿದ್ದಾನೆ. ಮುನ್ನೂರ ಎಂಬತ್ತೆಂಟು ರೂಪಾಯಿ ನನಗೆ ಕೊಟ್ಟಿದ್ದಾನೆ. ಸೊ ಈಗ ಇಲ್ಲಿಂದ ನನಗೆ ಆರ್ಡ್ರ್ ಸಿಗುತ್ತಾ ಅಂದರೆ ನೋಡಬೇಕು. I think definitely ಡೌಟೇ, ಬಟ್ ರ್ಯಾಪಿಡೋದಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಆಗಲೇ ಒಂದು ಸಿಕ್ಕಿತ್ತು ಆನ್ the way ಬರುವಾಗನೇ, ಪೀಣ್ಯಾಗಿ ಬಿದ್ದಿತ್ತು ನಾನ್ನೂರು ರೂಪಾಯಿ ಆರ್ಡ್ರು. ಬಟ್ ನಾನು ಈ ಆರ್ಡ್ರು ಕೊಟ್ಬಿಟ್ಟು ಅಲ್ಲಿಗೆ ಹೋಗೋಷ್ಟಕ್ಕೆ ಲೇಟ್ ಆಗಿಬಿಡ್ತಿತ್ತು. ಕಸ್ಟಮರ್ ಅಷ್ಟೊತ್ತೆಲ್ಲ ವೆಯ್ಟ್ ಮಾಡಲ್ಲ. ಸೊ ಅದಕ್ಕೆ ಕ್ಯಾ ಬಿಟ್ಬಿಟ್ಟೆ. ಸೊ ನೋಡೋಣ, ಓಕೆ, ವೆಯ್ಟ್ ಮಾಡೋಣ. ಇನ್ನೂ ಗಾಡಿಯಲ್ಲಿ ಅರವತ್ತೆರಡು ಪರ್ಸೆಂಟ್ ಇದೆ.
A few moments later.
ಸ್ನೇಹಿತರೆ, ಸೊ ತುಂಬ ಹೊತ್ತಾದ್ಮೇಲೆ ಕ್ಯಾಮ್ರಾ ಆನ್ ಮಾಡ್ತಾ ಇದ್ದೀನಿ. ಏನಕ್ಕಪ್ಪ ಅಂದರೆ like back to back order ಕೊಡ್ತಾ ಇದ್ದೆ, ಮತ್ತು ಇನ್ನೊಂದು ಕಡೆ ಕ್ಯಾಮ್ರಾದಲ್ಲಿ ಚಾರ್ಜಿಂಗ್ ಇರಲಿಲ್ಲ. ಸೊ ಕ್ಯಾಮ್ರಾದಲ್ಲಿ ಚಾರ್ಜ್ ಹಾಕೊಳ್ಳೋಷ್ಟಕ್ಕೆ ಇಷ್ಟೊತ್ತಾಯಿತು. ಸೊ ಎಷ್ಟಪ್ಪ ಆಯ್ತು ಅಂದರೆ ಈಗ ಡ್ಯೂಟಿ ಮುಗಿಸೋ ಹೊತ್ತೇ ಆಯಿತು. ಸೊ ಇದು ಲಾಸ್ಟ್ ಆರ್ಡ್ರು, ಇವತ್ತಿನ ಲಾಸ್ಟ್ ಆರ್ಡ್ರ್ ಇವತ್ತು. ಸೊ ಪಿಕಪ್ ಮಾಡಿದ್ದೀನಿ ಆಲ್ರೆಡಿ, ಡ್ರಾಪ್ ಲೊಕೇಶನ್ ಹತ್ರ ಹೋಗ್ತಾ ಇದ್ದೀನಿ. ಸೊ ಎಲ್ಲಪ್ಪ ಡ್ರಾಪು ಅಂದರೆ ಇದು ತಿಂಡ್ಲು ರೋಡು, ಸಾಕರ್ ನಗರ, ಕೊಡಗೇಲಿ. ಸೊ ಅಲ್ಲಿ ಡ್ರಾಪ್ ಇದು. ಪಿಕಪ್ ಮಾಡಿದ್ದು ಬಂದ್ಬಿಟ್ಟು ಮಾದೇವಪುರ, ಅಂದರೆ ಎರಡು ಒಂದು ಹತ್ರ ಪಿಕಪ್ ಅಲ್ಲ ಇದು, ಎರಡು ಹತ್ರ ಪಿಕಪ್ ಮಾಡಿದ್ದು. ಒಂದು ಮಾದೇವಪುರ, ಒಂದು ಹೊರಮಾವು. ಸೊ ಎರಡು ಕಡೆ ಪಿಕಪ್ ಮಾಡಿಕೊಂಡು ಒಂದು ಹತ್ರ ಡ್ರಾಪ್ ಮಾಡ್ತಾ ಇರೋದು. ಅಮೌಂಟ್ ಬಂದ್ಬಿಟ್ಟು ಮುನ್ನೂರ ಇಪ್ಪತ್ತ ಎರಡು ರೂಪಾಯಿ ಕೊಟ್ಟಿದ್ದಾನೆ. ಸೊ ಅದ್ರ ಕಮಿಷನ್ ಹೋಗಿ ನನಗೆ ಎಷ್ಟಪ್ಪ ಬಂತು, ಆಮೇಲೆ ಇವತ್ತು ಎಷ್ಟಪ್ಪ ಆಯಿತು, ಎಷ್ಟಪ್ಪ ಲಾಗಿನ್ ಅವರ್ಸು, ಏನು ಎತ್ತ ಅಂತ ತಿಳಿಸ್ತೀನಿ. ಜಸ್ಟ್ ಟೂ ಸೆಕೆಂಡ್ಸ್ ಹಿಂಗೆ ಹೋಗಿ ಹಿಂಗೆ ಕೊಟ್ಟು ಬಂದ್ಬಿಡ್ತೀನಿ. ಹೋಗೋರು ಇನ್ನೇನು ಡ್ರಾಪ್ಗೆ ಜಸ್ಟ್ ಎರಡೂವರೆ ಕಿಲೋಮೀಟ್ರ್ ಇರ್ತದೆ. ಎರಡೂವರೆ ಕಿಲೋಮೀಟ್ರಿಗೆ ಮಳೆ ಬರೋ ಶುರು ಆಗ್ಬಿಡ್ತು ನೋಡಿ. ಸೊ I think camera ಈಗ ನಾನು ಆಫ್ ಮಾಡಬೇಕು, ಜೋರಾಯ್ತು ಮಳೆ. ಸೊ ಈ ಆರ್ಡ್ರನ್ನ ಡ್ರಾಪ್ ಮಾಡಿಬಿಟ್ಟು ಟೋಟಲ್ ನಿಮಗೆ ಅರ್ನಿಂಗ್ಸ್ನ ತಿಳಿಸ್ಕೊಡ್ತೀನಿ ಮಳೆ ನಿಂತ ಮೇಲೆ. ಈಗ ಮಳೆಯಲ್ಲಿ ಏನಾದರೂ ನಾನು ವೀಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರೆ ನನ್ನ ಪರಿಸ್ಥಿತಿ ಬೇರೆನೇ ಆಗ್ಬಿಡುತ್ತೆ. ಫಸ್ಟ್ ಕ್ಯಾಮ್ರಾ ಸೇಫ್ ಮಾಡಿಬಿಡ್ಬೇಕು, ಕ್ಯಾಮ್ರಾ ನೆಂದೋಗ್ಬಿಟ್ರೆ ಕಷ್ಟ. ಕ್ಯಾಮ್ರಾ ಕವರು ಇಲ್ಲ. ಸೊ ಬನ್ನಿ.
ಸ್ನೇಹಿತರೆ, ಸೊ ಈಗ ನಿಮಗೆ ಅರ್ನಿಂಗ್ಸ್ ತೋರಿಸೋ ಸಮಯ. ಸೊ ನಿನ್ನೆ ನೈಟು ಮನೆಗೆ ಬರೋಷ್ಗೆ ಸಾಕಾಗೋಯ್ತು. ಆ್ಯಕ್ಚುಲಿ ಮಳೆನೂ ಬಂದ್ಬಿಡ್ತು. ಸೊ ಸಿಗಾಕೊಂಬಿಟ್ಟೆ, ವೀಡಿಯೋ ಮಾಡೋಕ್ಕಾಗಿಲ್ಲ. ಸೊ ಅದಕ್ಕೋಸ್ಕರ ಆ, ಈಗ ಮನೆಗೆ ಬಂದು ನಿಮಗೆ ಅರ್ನಿಂಗ್ಸ್ ತೋರಿಸ್ತಾ ಇದ್ದೀನಿ, ಎರಡರಲ್ಲಿ ಎಷ್ಟಪ್ಪ ಆಯಿತು ಅಂತ. ಸೊ ರ್ಯಾಪಿಡೋದಲ್ಲಿ ಫಸ್ಟ್ ಬಂದುಬಿಟ್ಟು ಎರಡು ಆರ್ಡರ್ ಕಂಪ್ಲೀಟ್ ಮಾಡಿದ್ದೀನಿ. ನಿಮಗೆ ಇಲ್ಲಿ ಸ್ಕ್ರೀನ್ಶಾಟ್ ಹಾಕಿರ್ತೀನಿ. Two hundred and ninety eight ಆಗಿದೆ. ಸೊ ಇದು ರ್ಯಾಪಿಡೋದಲ್ಲಿ. ಆಮೇಲೆ ನಮಗೆ ಮೈನ್ ಬಂದುಬಿಟ್ಟು ನಾವು ಇವತ್ತು ಮಾಡಿದ್ದು ಪೋರ್ಟರು. ಸೊ ಪೋರ್ಟರಲ್ಲಿ ಇವತ್ತು ಎಷ್ಟಪ್ಪ ಆಯಿತು ಅಂದರೆ ಸಾವಿರದ ಏಳ್ನೂರ ಇಪ್ಪತ್ತ ಒಂದು. ಹತ್ತು ಆರ್ಡ್ರ್ ಕಂಪ್ಲೀಟ್ ಮಾಡಿದ್ದೀನಿ ರ್ಯಾಪಿಡೋದಲ್ಲಿ, ಎರಡು ಆರ್ಡ್ರು, ಟೋಟಲ್ ಹನ್ನೆರಡು ಆರ್ಡ್ರಿಗೆ. ಸೊ ಎಷ್ಟಪ್ಪ ಆಗಿದೆ ಅಂತಂದರೆ one seven two one plus ಒಂದು ರ್ಯಾಪಿಡೋದಲ್ಲಿ Two nine eight. ಎರಡು ಸಾವಿರದ ಹತ್ತೊಂಬತ್ತು ರೂಪಾಯಿ ಆಗಿದೆ. ಸೊ ಇವತ್ತಿನ ಅರ್ನಿಂಗ್ಸ್ ಇದು. ಸೊ ಇವತ್ತು ಎರಡು ಸಾವಿರದ ಹತ್ತೊಂಬತ್ತು ರೂಪಾಯಿ. ಹತ್ತು ಅವರು ಲಾಸ್ಟ್ ಮನೆಗೆ ಬರೋಷ್ಗೆ ಹನ್ನೊಂದು ಅವರ್ ಆಯ್ತು ಇವತ್ತು. ಹನ್ನೊಂದು ಅವರ್ ಲಾಗಿನ್ಗೆ ಎರಡು ಸಾವಿರ ರೂಪಾಯಿ ಆಗಿದೆ ಪೋರ್ಟರ್ ಮತ್ತು ರ್ಯಾಪಿಡೋದಲ್ಲಿ. ಸೊ ಇದೇ ರೀತಿ ಪ್ರತಿದಿನ ಆಗಲ್ಲ, ಏನಕ್ಕಂದರೆ ಇವತ್ತು ನನಗೆ ಒಂದು ಲಾಂಗ್ ಲಾಂಗ್ ಆರ್ಡ್ರ್ ಚೆನ್ನಾಗಿರೋ ಸಿಕ್ತು, ಅದರೊಂದು ರೀಸನಿಂದ ಚೆನ್ನಾಗಾಯಿತು. ಸೊ ಇದೇ ಥರ ಅರ್ನಿಂಗ್ಸ್ ಮಾಡಬೇಕು ಅಂದರೆ ಕಷ್ಟಪಡಬೇಕು. ಕಷ್ಟ ನೀವು ಎಷ್ಟು ಕಷ್ಟಪಡ್ತೀರೋ ನಿಮ್ಗೆ ಎಷ್ಟು ದುಡ್ಡು ಬರುತ್ತೆ. ನೀವು ಸೊ ಆರಾಮಾಗಿ ಮಾಡ್ತೀರಿ ಅಂದರೆ ನಿಮ್ಗೆ ಆರಾಮಾಗಿ ಅಷ್ಟು ಅದಕ್ಕಾಗಷ್ಟು ಅಮೌಂಟ್ ಬರುತ್ತೆ. ಸೊ ಅಷ್ಟೇ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿ ಶಂಕರ್. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತು ಈ ವಿಡಿಯೋ ಬಗ್ಗೆ ಏನು ಅನಿಸ್ತು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಹಂಗೆ ನಿಮ್ಮ ಫ್ರೆಂಡ್ಸ್ ಹತ್ರ ಶೇರ್ ಮಾಡಿ ಅಂತ ಹೇಳ್ತಾ ಬೈ ಫ್ರೆಂಡ್ಸ್.